ಇವರೇ ನೋಡಿ ನಟ chikkanna ಮದುವೆಯಾಗೋ ಯುವತಿ. ಅಷ್ಟಕ್ಕೂ ಯಾರು ಈ pavana, ಯಾವ ಊರಿನವರು, ಮದುವೆ ಯಾವಾಗ ಅನ್ನೋದನ್ನ ನೋಡೋಣ. ನಟ chikkanna ಅವರಿಗೆ ಕೆಲ ವರ್ಷಗಳಿಂದ ಮದುವೆ ಯಾವಾಗ ಎಂಬ ಪ್ರಶ್ನೆ ಆಗಾಗ ಎದುರಾಗ್ತಾ ಇತ್ತು. ಕಳೆದ ವರ್ಷ ಅವರು ನಾಯಕನಾಗಿ ಪಾದಾರ್ಪಣೆ ಮಾಡಿದ್ದ ಉಪಾಧ್ಯಕ್ಷ ಸಿನಿಮಾ ಯಶಸ್ಸಿನ ಬಳಿಕ ಆ ಪ್ರಶ್ನೆ ಕೇಳುವವರು ಹೆಚ್ಚಾಗಿದ್ರು. ಇದೀಗ chikkanna ಸದ್ದಿಲ್ಲದೆ ಆ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ಎಸ್, ಶ್ರೀರಂಗಪಟ್ಟಣದ ಮಹದೇವಪುರ ಗ್ರಾಮದ ಯುವತಿಯೊಂದಿಗೆ ಮದುವೆ ನಿಶ್ಚಯ ಮಾಡಿಕೊಂಡಿದ್ದಾರೆ. ಗ್ರಾಮದ ಸಾವಿತ್ರಮ್ಮ ಮತ್ತು ನಾಗರಾಜು ದಂಪತಿಯ ದ್ವಿತೀಯ ಪುತ್ರಿ pavana ಚಿತ್ರನಟ chikkanna ಕೈ ಹಿಡಿದಿದ್ದು, ಇತ್ತೀಚೆಗೆ ಎರಡು ಕುಟುಂಬಸ್ಥರ ಸಮ್ಮುಖದಲ್ಲಿ ಮಾತುಕತೆ ನಡೆದು ಹೂ ಮುಡಿಸಿ ಸರಳವಾಗಿ ನಿಶ್ಚಯ ಮಾಡಿಕೊಂಡಿದ್ದಾರೆ. ನಿಶ್ಚಿತಾರ್ಥ ಮತ್ತು ಮದುವೆ ದಿನಾಂಕ ಮುಂದಿನ ವಾರ ನಿಗದಿಯಾಗಲಿದೆ ಎಂದು ಹೇಳಲಾಗ್ತಾ ಇದೆ. ಜೊತೆಗೆ ಈ ವರ್ಷ ಅಥವಾ ಮುಂದಿನ ವರ್ಷ ಇವರಿಬ್ಬರು ಮದುವೆ ಆಗ್ತಾರೆ ಅಂತಲೂ ಹೇಳಲಾಗ್ತಾ ಇದೆ. ಇದೀಗ chikkanna ಭಾವಿ ಪತ್ನಿ ಮನೆಯ ಶುಭ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದು, ಭಾನುವಾರ ಉಕ್ಕಡದಲ್ಲಿ ಆಯೋಜಿಸಲಾಗಿದ್ದ pavana ಸಂಬಂಧಿಕರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಪದವೀಧರೆಯಾಗಿರುವ pavana ಸ್ವಂತ ಉದ್ಯಮ ಹೊಂದಿದ್ದಾರೆಂದು ತಿಳಿದು ಬಂದಿದೆ.